Hi friends, welcome back to channel. ನಾನು Sudeep from Technical Good News Kannada. So ಈ ಒಂದು ವಿಡಿಯೋದಲ್ಲಿ ಏನು ನೋಡ್ತೀವಿ ಅಂತ ಹೇಳಿದ್ರೆ, ನೀವೇನಾದರೂ ಬೆಂಗಳೂರು ಬುಲ್ಸ್ ತಂಡದ ಅಭಿಮಾನಿಯಾಗಿದ್ದರೆ ಈ ಒಂದು ವಿಡಿಯೋನ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂತ ಹೇಳಿದ್ರೆ ಲೇಟೆಸ್ಟ್ ಆಗಿ ಬಂದಿರುವಂಥ ಒಂದು ಅಪ್ಡೇಟ್ ಇದೆ. ಅದನ್ನು ಅಪ್ಡೇಟ್ ಅಂತ ತಗೊಳ್ತಿರೋ ಅಥವಾ ಬ್ಯಾಡ್ ನ್ಯೂಸ್ ಅಂತ ತಗೊಳ್ತಿರೋ ಅಥವಾ ಇನ್ನೊಂದು ಆಪರ್ಚುನಿಟಿ ಅಂತ ತಗೊಳ್ತಿರೋ, ನನಗೆ ಕನ್ಫ್ಯೂಷನ್ ಆಗಿದೆ. ಸೊ ಏನಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಒಬ್ಬ ಪ್ಲೇಯರ್ ನಮ್ಮ ತಂಡದ ರೂಲ್ ಔಟ್ ಆಗಿದ್ದಾರೆ. ಸೊ ಯಾರು ಈ ಪ್ಲೇಯರ್, ನಮ್ಮ ತಂಡಕ್ಕೆ ಇದರಿಂದ ಆಗಿರುವಂಥ ನಷ್ಟ ಏನು ಅಥವಾ ಏನಾದರೂ ಆಪರ್ಚುನಿಟಿ ಇದೆಯಾ ಅಂತೇಳಿ ಕಂಪ್ಲೀಟ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ, ಡೈರೆಕ್ಟ್ ವಿಡಿಯೋದ ಟಾಪಿಕ್ ಹೋಗೋಣ. ಮೊದಲದಾಗಿ ಪರಾಟಿ ಶ್ರೀ ಶಿವತೇಜಸ್ ಇವರು PKL season 12ರಿಂದ ನಮ್ಮ ಬೆಂಗಳೂರು ಬುಲ್ಸ್ ತಂಡದಿಂದ ರೂಲ್ ಔಟ್ ಆಗಿರುವಂಥ ಪ್ಲೇಯರ್ ಆಯ್ತಾ. ಸೊ ರೀಸನ್ ಬಂದ್ಬಿಟ್ಟು ಇಂಜುರಿ ಇಶ್ಯೂ ಅಂತೇಳಿ. ಸೊ ಅವರ ರೈಟ್ ಹ್ಯಾಂಡ್ ಏನಿದೆ, ಸೊ ಅವ್ರ ಶೋಲ್ಡರಲ್ಲಿ ಇಂಜುರಿ ಆಗಿದೆ. ಸೊ ನೀವು ಕೂಡ ಅಲ್ಲಿ ಗಮನಿಸ್ತಾ ಇರ್ಬೋದು. ಸೊ ಇಂಜುರಿ ಕಾರಣದಿಂದ ಇವರು ಈ ಸಲ ನಮ್ಮ PKL season 12ಕ್ಕೆ ನಮ್ಮ ಬುಲ್ಸ್ ತಂಡವಾಗಿ, I mean Bulls ತಂಡದ ಪರವಾಗಿ ಈ ಸಲ ಅವರು ಮ್ಯಾಟ್ ಮೇಲೆ ಇಳಿಯೋದಿಲ್ಲ. ಸೊ ನಮಗೆಲ್ಲ ತುಂಬಾ ಬೇಜಾರಾಗುವಂಥ ವಿಚಾರ ಏನು ಅಂತ ಹೇಳಿದ್ರೆ, ಯಂಗ್ಸ್ಟರ್ಸ್ಗಳಿಗೆ ಅವಕಾಶ ಕೊಡಬೇಕಂತೇಳಿ BC Ramesh ಅವರು ಇಷ್ಟು ಕಷ್ಟಪಟ್ಟು ಹುಡುಕೊಂಡು ಕರ್ಕೊಂಡು ಬಂದಿರ್ತಾರೆ. ಬಟ್ ಬ್ಯಾಡ್ ಲಕ್ ಅಂತ ನಮ್ಮ ತಂಡದಲ್ಲಿದ್ದಂಥ ಒಬ್ಬ ಪ್ಲೇಯರ್ ಅಂತ ಹೇಳ್ಬೋದು NYP ಅಲ್ಲಿ. ಸೊ ಅವರು ಕೂಡ ಈಗ ರೂಲ್ಡ್ ಔಟ್ ಆಗಿದ್ದಾರೆ. ಬಟ್ ಸ್ಟಿಲ್ ತಲೆ ಕೆಡಿಸ್ಕೊಳ್ಳುವಂಥ ವಿಚಾರ ಏನೂ ಇಲ್ಲ. ಯಾಕಂತ ಹೇಳಿದ್ರೆ ಇವರಿಗೆ NYP ಆಗಿ ನಾವು ಸೈನ್ ಮಾಡಿರೋದ್ರಿಂದ 2 ಇಯರ್ ಕಾಂಟ್ರಾಕ್ಟ್ ಇರುತ್ತೆ. ಸೊ ಅಟ್ ಎನಿ ಕಾಸ್ಟ್ ಅವರು ನೆಕ್ಸ್ಟ್ ಸೀಸನ್ ಪ್ಲೇ ಮಾಡೇ ಮಾಡ್ತಾರೆ. ಸೊ we hope that ಅವರಿಗೆ ಬೇಗ ಇಂಜುರಿಯಿಂದ ರಿಕವರಿ ಆಗಲಿ. ಈ ಸೀಸನ್ ಆಡದೇ ಇದ್ರೂ ಪರವಾಗಿಲ್ಲ, ಡೊಮೆಸ್ಟಿಕ್ ಮ್ಯಾಚಸ್ಗಳಲ್ಲಿ ಚೆನ್ನಾಗಿ ಆಡ್ಕೊಳ್ಳಿ, ನೆಕ್ಸ್ಟ್ ಸೀಸನ್ ವಾಪಸ್ ನಮ್ಮ ತಂಡಕ್ಕೆ ಬಂದೇ ಬರ್ತಾರೆ. ಎನಿವೆ, ಸ್ವಲ್ಪ ಬೇಜಾರಾಗುವಂಥ ವಿಚಾರನೇ ಇದ್ರೂ ಕೂಡ we still ನೋಡಬೇಕು ನನ್ನ ತಂಡದಲ್ಲಿ ಯಾವೆಲ್ಲ ಸದ್ಯದ ಬೆಳವಣಿಗೆ ಅಂತ ಕೇಳಿದ್ರೆ, ಈಗ ನಮ್ಮ ತಂಡದಿಂದ ಶಿವತೇಜಸ್ ಅವರು ಲೆಫ್ಟ್ ಸೈಡ್ ರೈಡರ್ ಆಗಿರ್ತಾರೆ. ಸೊ ಇವರು ತಂಡದಿಂದ ಹೊರಬಿದ್ದಿರುವಂಥದ್ದು ಎಲ್ಲೋ ಒಂದು ಕಡೆ ಮೈನಸ್ ಪಾಯಿಂಟ್ ಅಂತೂ ಇದ್ದಿದೆ. ಯಾಕಂತ ಹೇಳಿದ್ರೆ ಆಲ್ರೆಡಿ ನಮ್ಮ ತಂಡದ ರೈಡಿಂಗ್ ಯೂನಿಟ್ ನಿಮ್ಗೆ ಗೊತ್ತಿದೆ. ಏನೋ ಯಂಗ್ಸ್ಟರ್ಸ್ಗಳು ಸ್ವಲ್ಪ ಎಫರ್ಟ್ ಹಾಕಿದರೆ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೆ. ಸೊ ಇವರು ಡೊಮೆಸ್ಟಿಕ್ನಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ ಆಯಿತಾ. ಸೊ ನಮ್ಮ ಸ್ಟ್ಯಾಟಿಸ್ಟಿಕ್ಸ್ನ ನಾವು ಗಮನಿಸ್ತಾ ಹೋದರೆ ಇವರೆಲ್ಲ ಲೆಫ್ಟ್ ಸೈಡ್ ರೈಡರ್ಸ್ಗಳು ತುಂಬಾ ರೇರ್ ಆಗಿ ಸಿಗುವಂಥದ್ದು. ನಮ್ಮ ತಂಡದಲ್ಲಿ ಇಬ್ಬರು ಮೂರು ಜನ ಇದ್ದರು ಅಂತ ಅಂದ್ಕೊಂಡಿದ್ದೆ. ಬಟ್ ಸದ್ಯಕ್ಕೆ ಒಬ್ಬರು ರೂಲ್ಡ್ ಔಟ್ ಆಗಿದ್ದಾರೆ. ಎನಿವೆ, ಈಗ ಇರುವಂಥ ಒಂದು ಚಿಕ್ಕ ಆಪರ್ಚುನಿಟಿ ಏನು ಅಂತ ಹೇಳಿದ್ರೆ, ಇಂಜುರಿ ರೀಪ್ಲೇಸ್ಮೆಂಟ್ ಆಗಿ ಯಾರನ್ನ ನಮ್ಮ ತಂಡ ಈ ಸಲ ನಾಮಿನೇಟ್ ಆಗಿ ಸೆಲೆಕ್ಟ್ ಮಾಡ್ಕೊಳ್ಳುತ್ತೆ ಅಂತೇಳಿ ನಾವು ಕೂಡ ವೆಯ್ಟ್ ಮಾಡ್ತಿದ್ದೀವಿ. ಸೊ ಏನಾದರೂ ಮಾಡಿ ಗುರು, ಇನ್ನೊಬ್ಬ ಡಿಪೆಂಡರ್ನ ಮಾತ್ರ ತಗೊಳ್ಳಿಕ್ಕೆ ಹೋಗ್ಬೇಡಿ, ಅಟ್ಲೀಸ್ಟ್ ಒಬ್ಬ ಲೆಫ್ಟ್ ರೈಡರ್ನ ಕನ್ಸಿಡರ್ ಮಾಡಿ. ಯಾಕಂತ ಹೇಳಿದ್ರೆ ಲೆಫ್ಟ್ ಸೈಡ್ ಕವರ್ಸ್ಗಳಂದರೆ ಅಲ್ಲಿ ತುಂಬಾ ವೀಕ್ನೆಸ್ ಇದೆ ಎಲ್ಲ PKL ಟೀಮ್ಗಳಲ್ಲೂ ಕೂಡ, ಇನ್ಕ್ಲೂಡಿಂಗ್ ಬೆಂಗಳೂರು ಬುಲ್ಸ್. ಹೇಗೋ ಮ್ಯಾನೇಜ್ ಆಗುತ್ತೆ ಅಂತ ಹೇಳಿದ್ರು ಕೂಡ ಇದು ತುಂಬಾ ವೀಕ್ನೆಸ್ ಇರುವಂಥ ಪಾಯಿಂಟ್ಸ್. ಹಾಗಾಗಿ ಲೆಫ್ಟ್ ರೈಡರ್ಗಳನ್ನ ನೀವೇನಾದರೂ ನಾಮಿನೇಟ್ ಮಾಡಿ ಸೈನ್ ಮಾಡಿ ತಗೊಂಡ್ರಿ ಅಂತ ಹೇಳಿದ್ರೆ, ಅಟ್ಲೀಸ್ಟ್ ಅವರು ಈ ಸೀಸನಲ್ಲಿ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡಿದ್ರು ಅಂತ ಹೇಳಿದ್ರು ಕೂಡ ನಮಗೆ ಎಲ್ಲೋ ಒಂದು ಚಿಕ್ಕ ಆಪರ್ಚುನಿಟಿ ಇದೆ ರೈಡಿಂಗ್ ಯೂನಿಟನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿಕ್ಕೆ. ಸೊ ನಿಮ್ಮ ಅನಿಸಿಕೆ ಏನು, ಯಾರನ್ನ ಬುಲ್ಸ್ ಟಾರ್ಗೆಟ್ ಮಾಡೋದು ಅಂತೇಳಿ ಕಮೆಂಟ್ ಮೂಲಕ ತಿಳಿಸ್ಕೊಡ್ಬೋದು. ಎನಿವೆ, ಸದ್ಯಕ್ಕೆ ಸಿಕ್ಕಿರುವಂಥ ಅಪ್ಡೇಟ್ ಇಷ್ಟು. ನೆಕ್ಸ್ಟ್ ಯಾರನ್ನ ಸೈನ್ ಮಾಡ್ತಾರೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್ ಅಂತ ಹೇಳ್ತಾ ಫೈನಲ್ ಇದು Sudeep signing off. Bye.